Hi friends, welcome to my channel. ಇವತ್ತು ನಾವು ತಯಾರಿಸೋದು ರುಚಿಕರ ಹಾಗೂ ಆರೋಗ್ಯಕರವಾದ ಸಬ್ಬಕ್ಕಿ ಮಸಾಲೆ ರೊಟ್ಟಿ. ಇದು ಉಪವಾಸ ದಿನಗಳಲ್ಲಿ ಮತ್ತು ನವರಾತ್ರಿ, ಏಕಾದಶಿ ಅಥವಾ ಬೆಳಗಿನ ಉಪಹಾರಕ್ಕೆ ಸೂಕ್ತವಾದ ಒಂದು ಪರಿಪೂರ್ಣ ರೆಸಿಪಿ ಇದು. ಇದು ನಿಮ್ಮ ಡಯಟ್ ಫ್ರೆಂಡ್ಲಿ ಅಂತಲೂ ಹೇಳ್ಬೋದು ಈ ತಿಂಡಿನ. ಇದು ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ಉಪಯೋಗ ಆಗುತ್ತೆ. ಭಾಳ ಕಡಿಮೆ ಇಂಗ್ರೀಡಿಯೆಂಟಲ್ಲಿ ಮಾಡೋವಂಥ ತಿಂಡಿ ಮತ್ತು ಕಡಿಮೆ ಸಮಯದಲ್ಲೂ ಮಾಡ್ಬೋದು. ಮೊದಲಿಗೆ ನಾನಿಲ್ಲಿ ಒಂದು ಬೌಲಷ್ಟು ಸಾಬುದಾನ ತೊಗೊಳ್ತೀನಿ, ಅಂದರೆ ಸಬ್ಬಕ್ಕಿನ. ಸಬ್ಬಕ್ಕಿ ಒಂದು ಬೌಲನ್ನು ಒಂದು ಬೌಲಲ್ಲಿ ಹಾಕ್ಕೊಂಡು ನೀರು ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಎರಡರಿಂದ ಮೂರು ಸತಿ ಚೆನ್ನಾಗಿ ನಮ್ಮ ಸಬ್ಬಕ್ಕಿ ಅಥವಾ ಸಾಬುದಾನನ ತೊಳ್ಕೊಬೇಕು. ಆವಾಗ ಅದರಲ್ಲಿರೋಂಥ ಸ್ಟಾರ್ಚ್ ಕಂಟೆಂಟ್ ಎಲ್ಲ ಆಚೆ ಬರುತ್ತೆ. ಅಂದರೆ ಆವಾಗ ಕ್ಲೀನಾಗಿ ಅದನ್ನು ಎರಡು ಮೂರು ಸತಿ ಕ್ಲೀನ್ ಮಾಡ್ಕೊಂಡ್ಮೇಲೆ ನೀರಲ್ಲಿ ಈಗ ನಾವು ಅದಕ್ಕೆ ಈಗ ಒಂದು ಬೌಲ್ ಸಬ್ಬಕ್ಕಿ ತೊಗೊಂಡ್ರೆ ಒಂದು ಬೌಲಷ್ಟೇ ನೀರು ಹಾಕ್ಕೋಬೇಕು. ಅದು ಐದರಿಂದ ಆರು ಅವರು ನೆನೆಸ್ಬೇಕು. ಈಗ ಅದಕ್ಕೆ ನಾನು ನೆಂದಾದಮೇಲೆ ಮೊದಲು ನಾನು ಆಲೂಗೆಡ್ಡೆನ ಎರಡು ಕೂಗು ವಿಷಲು ಬೇಯಿಸ್ಕೊಂಡಿದ್ದೀನಿ. ಎರಡು ಅಥವಾ ಮೂರು ಆಲೂಗೆಡ್ಡೆ ತೊಗೊಂಡು ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು ಆ ಆಲೂಗೆಡ್ಡೆಗೆ ನಾವು ಈಗ ನೆಂದಿರೋಂಥ ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ. ತುಂಬ ನೀರು ಹಾಕಿದ್ರೆ ತುಂಬ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಈ ಥರ ಲೈಟಾಗಿ ಹಾಕಬೇಕು ಅಂದರೆ ನಾನು ಹೇಳಿರೋ ಅಳತೆಯಲ್ಲೇ ನೀರು ಹಾಕಿ ನೆನೆಸ್ಕೋಬೇಕು ಸಿಕ್ಸ್ ಅವರ್ಸು. ನೆಂದಿರೋಂಥ ಸಬ್ಬಕ್ಕಿನ ಹಾಕ್ಕೊಂಡು ಒಂದು ಸ್ಪೂನು ಜೀರಿಗೆ, ಎರಡು ಹಸಿರು ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಿರೋಂಥದ್ದು ಹಾಕಿ, ಆಮೇಲೆ ನಾವು ಶುಂಠಿ ಶುಂಠಿನ ಒಂದು ಅರ್ಧ ಇಂಚ್ ಅಥವಾ ಒಂದು ಇಂಚಷ್ಟು ಶುಂಠಿನ ತುರಿದಿರೋದು, ಆಮೇಲೆ ಕರ್ಬೇವಿನ ಸೊಪ್ಪು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು ಒಂದು ಏಳರಿಂದ ಎಂಟು ಕರ್ಬೇವಿನ ಸೊಪ್ಪು ಎಷ್ಟು ಬೇಕಂದರೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೋಬೋದು. ಆಮೇಲೆ ಒಂದು ಸ್ಪೂನು ಉಪ್ಪು. ಉಪ್ಪು ಬೇಡ ಅಂದವರು ಉಪವಾಸದ ಟೈಮಲ್ಲಿ ಸೈಂಧವ ಲವಣ ಅಂತ ಬರುತ್ತಲ್ಲ ಅದನ್ನು ಹಾಕ್ಕೋಬೋದು. ಆಮೇಲೆ ಮೂರು ಸ್ಪೂನು ನಾನಿಲ್ಲಿ ಹುರಿದು ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿರೋಂಥ ಕಡಲೆ ಬೀಜದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಹಾಕೋ ಅವಶ್ಯಕತೆ ಏನಿಲ್ಲ, ಏಕೆಂದರೆ ಈ ಸಾಬುದಾನದಲ್ಲೇ ನಾವು ನೆನೆಸುವಾಗ ನೀರು ಹಾಕಿದ್ದೀವಿ, ಅದರಲ್ಲೇ ತೇವಾಂಶ ಇರೋದ್ರಿಂದ ನೀರು ಹಾಕೋದೇನು ಬೇಕಿಲ್ಲ. ಸೊ ಈಗ ನಾವು ಆಲೂಗೆಡ್ಡೆ ಮತ್ತು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಅದೆಲ್ಲ ಜೀರಿಗೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಈಗ ನಾವು ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಒಂದು ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಈ ಥರ ದಪ್ಪ ಉಂಡೆ ಮಾಡ್ಕೊಳ್ಳೋದು. ನಾವು ಈಗ ಸೇಮು ರೊಟ್ಟಿಗೆಲ್ಲ ಹಿಂಗೆ ಮಾಡ್ಕೊಳ್ತೀವಲ್ಲ ಆ ಥರನೇ ದಪ್ಪ ಉಂಡೆಗಳು ಮಾಡ್ಕೊಳ್ಳೋದು. ಈ ಥರ ಪ್ರತಿ ಸಾರಿನೂ ಸ್ವಲ್ಪ ಎಣ್ಣೆ ಸವರ್ಕೊಂಡು ಕೈಗೆ ನಾವು ಉಂಡೆಗಳಾಗಿ ಮಾಡಿಕೊಂಡು ಮಾಡ್ಕೋಬೋದು. ಇದನ್ನು ಜಾಸ್ತಿ ಹೊತ್ತು ನೆನೆಯೋದಕ್ಕೂ ಏನು ಬಿಡೋದು ಬೇಕಿಲ್ಲ, ಏಕೆಂದರೆ ಅದರಲ್ಲೇ ತೇವಾಂಶ ಎಲ್ಲ ಇರುತ್ತೆ. ಆಲೂಗೆಡ್ಡೆ ಹಾಕಿರೋದ್ರಿಂದ ಮತ್ತು ಶೇಂಗಾ ಪುಡಿ ಹುರ್ಗ ಕಡಲೆ ಬೀಜದ ಪುಡಿನ ಹುರಿದಾಕಿರೋದ್ರಿಂದ ಅದರಲ್ಲಿ ಎಕ್ಸ್ಟ್ರಾ ತೇವಾಂಶ ಏನಾರು ಇದ್ದರೆ ಹೀರ್ಕೊಳ್ಳುತ್ತೆ. ಹಾಗಾಗಿ ಮತ್ತೆ ನೆನೆಸೋದು ಬೇಡ, ಚೆನ್ನಾಗಿ ಹಿಟ್ಟು ಹೊಂದ್ಕೊಂಡಿರುತ್ತೆ. ಈಗ ಅದೇ ಥರ ನಾವು ಕೈಗೆಲ್ಲ ಎಣ್ಣೆ ಸವರ್ಕೊಂಡು ಈ ಥರ ಈ ಸೈಜಿನ ಉಂಡೆಗಳಾಗಿ ಮಾಡಿ ರೆಡಿ ಮಾಡ್ಕೊಳ್ಬೇಕು. ನಾವಿಲ್ಲಿ ಮಾಡ್ತಾ ಇರೋದು ತಾಳಿಪೆಟ್ಟು ಅಥವಾ ಪರಾಟ ಅಂತಲೂ ಹೇಳ್ತಾರೆ. ಇದು ತುಂಬ ಚೆನ್ನಾಗಿರುತ್ತೆ, ಬೇಗನೂ ಆಗೋಗುತ್ತೆ ಇದು. ನೋಡಿ, ಈ ಸೈಜಿನ ಉಂಡೆಗಳು ನನಗೆ ಒಂದು ಬೌಲಷ್ಟು ಸಬ್ಬಕ್ಕಿಗೆ ಆರು ಉಂಡೆಗಳು ಆಯಿತು.
ಈ ಥರ ನೋಡಿ ಎಲ್ಲ ಕಲಿಸ್ಕೊಂಡು ಚೆನ್ನಾಗಿ ಉಂಡೆ ಮಾಡಿ ರೆಡಿ ಇಟ್ಕೊಂಬಿಟ್ರೆ ನೀವು ಆಮೇಲೆ ತಾಳಿಪಟ್ಟು ಮಾಡಿಬಿಟ್ಟು ಬೇಯಿಸೋದಕ್ಕೆ ಈಸಿಯಾಗಿ ಹೋಗುತ್ತೆ. ಈಗ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಉಂಡೆಗಳು ರೆಡಿ ಆದಮೇಲೆ ಎರಡು ಪ್ಲಾಸ್ಟಿಕ್ ಶೀಟ್ ಅಥವಾ ಹಾಳೆಗಳ್ನ ತೊಗೊಂಡು ನೀವು ಬಾಳೆ ಎಲೆ ಇದ್ದರೆ ಅದ್ರ ಮೇಲೂ ಮಾಡ್ಬೋದು ಎಣ್ಣೆ ಸವರಿ, ಇಲ್ಲ ಅಂದರೆ ಎರಡು ಪ್ಲಾಸ್ಟಿಕ್ ಶೀಟ್ನ ಚೆನ್ನಾಗಿ ಎಣ್ಣೆ ಸವರಿ ಆಮೇಲೆ ಮಧ್ಯದಲ್ಲಿ ನಾವು ಈ ಸಾಬುದಾಣದ್ದು ಏನು ಹಿಟ್ಟು ಕಲಿಸ್ಕೊಂಡಿದ್ವಲ್ಲ ಅದನ್ನು ಇಟ್ಟು ಲೈಟಾಗಿ ಹಿಂಗೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡೋದು ಇಲ್ಲ ಅಂತಂದರೆ ಎರಡು ಹಾಳೆನೂ ಮಧ್ಯದಲ್ಲಿ ಇದೇ ಸಾಬುದಾಣನ ಉಂಡೆ ಇಟ್ಬಿಟ್ಟು ಲಟ್ಟಣಿಗೆಯಲ್ಲಿ ನೀವು ಒಂದು ಲೈಟಾಗಿ ಲಟ್ಟಿಸಿದ್ರೆ ಆಯಿತು. ಈಗ ನಾವು ಕಾದಿರೋ ಹಂಚ ಮೇಲೆ ಆದಷ್ಟು ನಾನ್ ಸ್ಟಿಕ್ ತವ ಮೇಲೇ ಮಾಡಿ ಹಂಚು ಹಂಚು ಕಾದ ಮೇಲೆ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ನಾವೇನು ತಾಳಿಪಟ್ಟು ತಟ್ಟಿದ್ವಲ್ಲ, ಅಂದರೆ ಪ್ರೆಸ್ ಮಾಡಿದ್ವಲ್ಲ, ಅದನ್ನು ಅದ್ರ ಮೇಲೆ ಹಾಕಿ ಒಂದು ಕಡೆ ಹಾಕಿದ್ಮೇಲೆ ತುಪ್ಪ ಅಥವಾ ಎಣ್ಣೆನ ಹಾಕಿ ಬೇಯಿಸ್ಕೊಂಡು ಮತ್ತೆ ಅದನ್ನು ತಿರುಗಿಸಿ ಎರಡು ನಿಮಿಷ ಆದಮೇಲೆ ಮತ್ತೆ ಇನ್ನೊಂದು ಸತಿ ಬೇಯಿಸ್ಕೋಬೇಕು. ಮೇಲೆ ಕೆಳಗೆ ಎರಡು ಕಡೆಯೂ ಚೆನ್ನಾಗಿ ಬೆಂದು ನೋಡಿ, ಮೇಲ್ಗಡೆ ಸರ್ಫೇಸಲ್ಲಿ ಗರಿಗರಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ. ಈಗ ತಾಳಿಪಟ್ಟು ರೆಡಿಯಾಗಿದೆ. ಇದು ಎರಡು ನಿಮಿಷದಲ್ಲಿ, ಅಂದರೆ ಒಂದು ಕಡೆ ಎರಡು ನಿಮಿಷ, ಇನ್ನೊಂದು ಕಡೆ ಎರಡು ನಿಮಿಷ, ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೋಬೋದು. ಬೇಕಂದರೆ ಇಲ್ಲಿ ಮಧ್ಯದಲ್ಲಿ ಈ ಥರ ಹೋಲ್ನ ಮಾಡಿ ಅಲ್ಲೂ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಾಕಿ ಒಂದು ಎರಡು ನಿಮಿಷ ಆದಮೇಲೆ ಮತ್ತೆ ತಿರುಗಿಸಿ ಹಾಕಿದ್ರೆ ಚೆನ್ನಾಗಾಗುತ್ತೆ. ಈ ಥರ ನೋಡಿ ಎಷ್ಟು ಸಾಫ್ಟಾಗಿ ಮತ್ತು ಲೈಟಾಗಿರುತ್ತೆ, ಒಂಥರ ತುಂಬ ಚೆನ್ನಾಗಿರುತ್ತೆ. ಇದು ಹಗುರವಾಗಿರುವಂಥ ತಿಂಡಿ ಅಂತ ಹೇಳ್ಬೋದು. ಮತ್ತು ಬೇಗ ಬೇಗ ಮಾಡ್ಕೋಬೋದು. ತುಂಬ ಜಾಸ್ತಿ ಹೊತ್ತು ನೆನೆಯೋದಕ್ಕೆ ಬಿಡಬೇಡಿ ಹಿಟ್ಟನ್ನು, ಕಲಸಿದ ತಕ್ಷಣವೇ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಇದನ್ನು ಸಂಜೆ ಹೊತ್ತು ಲೈಟ್ ಟಿಫನ್ ಥರನೂ ಮಾಡ್ಕೋಬೋದು. ಬಾಕಿ ಅಂತೆ ಈ ಸ್ನ್ಯಾಕ್ಸ್ ಬೇಕು ಅದು ಇದು ಬೇಕು ಅಂತಂದಾಗ ಈ ಥರದ್ದು ಮಾಡ್ಕೊಬೋದು. ಇಲ್ಲ ರಾತ್ರಿ ಡಿನ್ನರಿಗೆ ಲೈಟಾಗಿ ಬೇಕು ಅಂತಂದಾಗ ಈ ಥರ ಮಾಡ್ಕೋಬೋದು. ನೋಡಿ ನಾನು ಎಲ್ಲದನ್ನು ಈ ಥರನೇ ಮಾಡಿದ್ದೀನಿ. ಇದರಲ್ಲಿ ನೋಡಿ ಅದು ಜಾಸ್ತಿ ಕೆಲಸನೇ ಇಲ್ಲ. ಆಲೂಗಡ್ಡೆ ಒಂದು ಬೇಯಿಸ್ಕೋಬೇಕು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಶುಂಠಿ ಎಲ್ಲ ತುರಿದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ರುಚಿ ಅಂತೂ ಅತ್ಯದ್ಭುತವಾಗಿರುತ್ತೆ. ಮತ್ತು ಕಡಲೆ ಬೀಜ ಹುರಿದು ಹಾಕ್ಕೊಳ್ಳೇಬೇಕು. ಇದರ ಅದರದ್ದು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಬಾಯಲ್ಲಿ ಯಾವಾಗವಾಗ ಸಿಗ್ತಾ ಇರುತ್ತೆ ಕಡಲೆ ಬೀಜ ತರಿಗಳು, ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ಕಾಯಿ ಚಟ್ನಿ, ಚಟ್ನಿ ಪುಡಿ ಮತ್ತು ಮೊಸರು ಇದರಲ್ಲಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಲೈಟಾಗಿ ಹೂವು ಥರ ಬಂದಿದೆ, ಬೇಗನೆ ಆಗೋಗುತ್ತೆ. ಈ ಥರ ಚಟ್ನಿ, ಕಾಯಿ ಚಟ್ನಿ ಅಥವಾ ಹುರ್ಗಡ್ಲೆ ಚಟ್ನಿ, ಚಟ್ನಿ ಪುಡಿ ನೀವು ಯಾವುದು ಬೇಕೋ, ಅಥವಾ ಪುದೀನ ಚಟ್ನಿ ಏನಿಲ್ಲ ಅಂದರೂ ಅದ್ರ ಜೊತೆ ಮೊಸರು ಜೊತೆ ಅಂತೂ ತುಂಬ ಒಳ್ಳೆ ಟೇಸ್ಟ್ ಸಿಗುತ್ತೆ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ರೆಸಿಪಿನ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಒತ್ತಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.